ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳಪ್ಲೆಲ್ಲ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರಾ? ಯಾಕಂದ್ರೆ ನಾವು ಹೇಳೋದೇ ಎಲ್ಲರೂ ಹನ್ನೆರಡಕ್ಕೆ ಹಂಗೆ ಮದ್ದಿದ್ವಿ ಮಧ್ಯಾಹ್ನ. ಸೊ ಚಹಾದು ಕುಡ್ದು ಮಾಡಿ ಅಡುಗೆ ಮಾಡ್ಬೇಕಂದ್ರೆ ಲೇಟ್ ಆಗೈತೆ ನಮಗೆ. ತೋ ಸಂತೋಷ ಮಟನ್ ತೊಗೊಂಬಂದಿರಿ ನೋಡ್ರಿ, ನಾವು ಮಟನ್ ಮಾಡ್ಲಕತ್ತೀವಿ. ಸೊ ಸಂಡೇ ಸ್ಪೆಷಲ್ ಏನಂದ್ರೆ ಮಟನ್ ಅದ ನೋಡ್ರಿ. ನಾನು ಇವತ್ತು ಜಾಸ್ತಿ ಏನು ವಿಡಿಯೋ ಮಾಡಕ್ಕೆ ಹೋಗಿಲ್ಲ, ಭಾಳ ಸಣ್ಣದ ವಿಡಿಯೋ ಅದ. ಎಲ್ಲರಿಗೂ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮ್ಮ. ಈ ಬ್ಲಾಗ್ನಾಗ ಏನಾಗ್ತದ, ಏನು ಏನು ಸುದ್ದಿ ಅಂತ ನೋಡಕತ್ತೀವಿ.
ನೋಡ್ರಿ ಇವತ್ತ ಮಾರ್ನಿಂಗ್ ಮಾರ್ನಿಂಗ್ ನಮ್ಮ ಮನ್ಯಾಗ ಏನಾಲತ್ತದ ಇವತ್ತ ಮಟನ್ ಆಲಕತ್ತದ ನೋಡ್ರಿ. ಸಂತೋಷ್ ಹೋಗಿಸಿಂದ್ರ ಮಟನ್ ತೊಗೊಂಬಂದಾನ. ಹೇಳಿದ್ರೆ ಕೇಳಂಗಿಲ್ಲ, ತೋ ಕೇಳೋದು ಏನು ಹೇಳಪ್ಲೇನೂ ಇಲ್ಲ. ತೋ ಈಗ ಹೋಗಿಸಿ ಮಟನ್ ತೊಗೊಂಬಂದಾನ. ಇನ್ನು ಇಷ್ಟೀಗ ಎಗ್ ಬುರ್ಜಿ ಅದ ನೋಡ್ರಿ, ಇನ್ನು ಚಪಾತಿ ಅದ, ಎಲ್ಲ ಅದ. ನೋಡ್ಬೇಕು ಇನ್ನು ಏನೇನು ಮಾಡ್ಬೇಕು, ಏನೇನು ಬಿಡ್ಬೇಕತ್ತ. ನೋಡ್ರಿ, ಮುಂದಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ನೋಡಿ, ಇಲ್ಲಿ ಮಸ್ತ್ ನತ್ತಿಗ ಮಟನ್ ರೆಡಿ ಆಗ್ಯದ. ಎಕ್ದಮ್ ಟೇಸ್ಟಿ ಟೇಸ್ಟಿ ಅದ ಮಟನ್ ರೆಡಿ ಮಾಡೋಣ, ಸಂತೋಷ್ ಮಾಡೋಣ. ನಾ ಮಾಡಿಲ್ಲ ಇದಕ್ಕೆ ಮಟನಿಗೆ. ಮತ್ತಂದ್ರೆ ಇಲ್ಲ ನೋಡ್ರಿ, ಬಿಸಿ ಬಿಸಿ ಈಗ ಫುಲ್ಕೆ ಮಾಡ್ಲಕತ್ತೀನಿ ನೋಡಿ. ಬರ್ರಿ ಎಲ್ಲವ್ರು ಕಲ್ತ್ಕೆಸಿಂದ್ರ ಊಟ ಮಾಡಕತ್ತೀರಿ. ಅವ್ರಿಗೆ ಹಾಗೆ ಬೇಕತ್ತಿ ಊಟ. ಈಗ ಬಡ ಬಡ ಅವ್ರಿಗೆ ಊಟ ಹಾಕ್ಕೊಡ್ತೀನಿ ನೋಡ್ರಿ. ಒಂದು ಕೆ ಜಿ ಮಟನ್ ತೊಗೊಂಬಂದಿರೋ, ಅವರೇ ಮಾಡ್ಯಾರ, ನಾ ಏನು ಮಾಡಿಲ್ಲ. ನಾ ಆಮ್ಯಾಗ ಮಾತಾಡ್ತೀನಿ ರೀ ನಿಮ್ಮ ಜೊತೆ. ಬರ್ರಿ ಊಟ ಮಾಡಮ್ಮಿ. ಎಲ್ಲರೂ ಕಲ್ತ್ಕೇಸಿಂದ್ರ ಊಟ ಮಾಡಕತ್ತೀವಿ ನೋಡ್ರಿ. ಮಸ್ತನತ್ತೆ ಬಿಸಿ ಚಪಾತಿ ತೊಗೊಂಡಿನಿ, ಮತ್ತಂದ್ರೆ ಮಟನ್ ತೊಗೊಂಡಿನಿ. ಅವ್ರು ಯಾರೂ ಬರಲ್ಲಾಗ್ಯಾರ, ಜಾಸ್ತಿ ಅವ್ರಿಗೆ ತಗೋಲ್ಲ. ಎಲ್ಲರೂ ಶಟ್ಕೊಂಡು ಕೂತಾರ. ಶಟ್ಕೊಂಡು ಕುಂದ್ರ ಕುಂದ್ರಲಾಗ ಬಿಟ್ಟ ಬಿಡಲಕ್ಕಂದು ಬಿಟ್ಟಿನಿ. ನನ್ನ ಕೆಲಸ ನಾ ಮಾಡ್ಕೋತೀನಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್. ಈಗ ಇಷ್ಟು ಭಾಂಡೆ ಆಗ್ಯಾವ ನೋಡ್ರಿ, ಇಷ್ಟು ಭಾಂಡೆ ತೊಳಿಬೇಕು. ಮತ್ತಂದ್ರೆ ಎಗ್ ಬುರ್ಜಿ ಅದ ನೋಡ್ರಿ, ಅದು ಸುಮ್ಮನೆ ಎಲ್ಲಿ ಫ್ರಿಜ್ನಾಗ ಇಡ್ಲಿ ಅಂತ ಕೇಸಿಂದ್ರ ಇದಕ್ಕೆ ಫ್ರಿಜ್ ಮ್ಯಾಗ ಇಟ್ಟಿದ ಹಳಸ್ ಹೋಗ್ಬಿಟ್ಟತ್ ನೋಡ್ರಿ ಇದಿಷ್ಟು. ಏನು ಮಾಡಮ್ ಈಗ, ಇರ್ಲಾಕ್ ಬಿಡು. ಈಗ ಆಲ್ರೆಡಿ ಇಷ್ಟು ಭಾಂಡೆ ಅವ, ಈಗ ಇವಿಷ್ಟು ತಿಕ್ಕಬೇಕು. ಮತ್ತಂದ್ರೆ ಈ ಕಡೆ ಎಲ್ಲ ಚಂದ ಸಾಫ್ ಮಾಡ್ಕೋಬೇಕು ಕಟ್ಟಿ. ಮತ್ತಿನ್ನ ಈಗ ಇಷ್ಟು ಚಪಾತಿ ಅವ, ಮತ್ತಂದ್ರೆ ಇಷ್ಟಿನ ಮಟನ್ ಉಳ್ದದ. ಕೆಲಸನೇ ಕೆಲಸ ಅಲ್ಲಕತ್ತದ ನೋಡ್ರಿ, ಚಂತನೇ ಕೆಲಸ ಅಲ್ಲತ್ತ. ಬಟ್ಟಿ ತೋರಿಸ್ತೀನಿ ಇಂದರಿ ನಿಮಗೆ ನಾ. ನಿನ್ನ ಒಗ್ದಿ ಬಟ್ಟಿಗಳು ನೋಡಿ ಹತ್ತದಿ ಒಗ್ದಿ ಬಟ್ಟಿ ಅವನ ತಕೊಂಬರು, ನಾ ಚಪಾತಿ ಮಾಡ್ದೆ ತಂದು ಹ್ಯಾಂಗೆ ಒಕ್ಕಟ್ಟ್ಯಾರ ನೋಡ್ರಿ ಇಬ್ರು ಕಲ್ತ್ ಕೇಸಿನ. ಇಷ್ಟು ಬಟ್ಟಿನೂ ಮಡ್ಚ್ಬೇಕು, ಇಷ್ಟು ಭಾಂಡ ತಿಕ್ಬೇಕು, ಮತ್ತು ಕಸ ಗುಡಿಸ್ಬೇಕು, ಮತ್ತು ಸ್ನಾನ ಮಾಡ್ಕೋತೀನಿ ಆಮ್ಯಾಗ. ಸ್ವಲ್ಪ ಸಣ್ಣದು ನಂದು ಸಂತೋಷಂದು ಜಗಳ ಆಗ್ಯದ. ಯಾಕಂತಂದ್ರೆ ಅವನಿಗೆ ಸ್ವಲ್ಪ ನಾನ್ ವೆಜ್ ತಿನ್ನೋದೆಲ್ಲ ಕಮ್ಮಿ ಮಾಡಂತಂದು. ನಗರ್ಸಿ ತಿನ್ನೋದಿತ್ತಂದ್ರೆ ನೀವು ಹೊರಗೆ ತಿನ್ನೋ, ನಿಮ್ಮ ಮನೇನೂ ತರಬೇಡ, ಸುಮ್ಮನೆ ಪಕ್ ಚಿಕ್ಕು ಮಿಕ್ಕುಗ ಭಾಳ ರಾಟಿ ಬೀಳಕತ್ತದ್ರಿ. ಏ ಇಲ್ಲ, ನಮ್ಮ ಮನೆಗೆ ತೊಗೊಂಬರ್ತೀನಿ. ಪಾಪ ಅವರು ತಿನ್ನೋದು ಕಲಿ ತಿನ್ನೋದು ಕಲಿಬೇಕಾದ್ರೂ ಲಿಮಿಟ್ದಾಗ ಕಲಿಬೇಕ್ರಿ. ಇಪ್ಪತ್ನಾಲ್ಕು ಗಂಟೆ ತಿನ್ಕೋತ ನಿಂತಾರೆ, ಅದು ಭೀ ಚಂದ ಕಾಣಿಸಲ್ಲ, ಹೌದಿಲ್ಲ? ತೋ ಸಿಟ್ಟು ಮಾಡಿದಕ್ಕೆ ಶಟ್ಕೊಂಡು ಕೂತಾರ ಅವರು. ಶಟ್ಕೊಂಡು ಕುಂದ್ರ ನಾನು ಸುಮ್ಮ ಬಿಟ್ಟೆ. ನಾನು ಅವ್ರ ಜೊತೆ ಕೂತು ಊಟ ಮಾಡಲಿಲ್ಲ. ನಿಮ್ಮ ನೀವು ಮಾಡಿ, ನನ್ನ ಮಾಡ್ತೀನಿ ಅದಕ್ಕೆ ಹಾಗೆ ಮಾಡ್ಕೋತೀವಿ. ಊಟ ಕೊಟ್ಟ ಉಂಡ್ರವ್ರು ಎಲ್ಲರೂ ಕಲ್ತ್ಕೆಸಿನ. ಸೊ ಮತ್ತು ನಾನು ಎಲ್ಲ ಚಪಾತಿ ಅದು ಮಾಡ್ಕೆಸೆ ನಾನು ಅದು ಊಟ ಮಾಡ್ದೆ. ಒಂದೊಂದು ಸಲ ಹೆಂಗೆ ಅನಿಸ್ತದ ಗೊತ್ತ್ರಿ, ಇಷ್ಟು ತಲೆ ಖರಾಬ್ ಮಾಡಿಬಿಡ್ತಾರೆ, ಇಷ್ಟು ತಲೆ ಖರಾಬ್ ಮಾಡಿಬಿಡ್ತಾರೆ ರೀ, ಭಯಂಕರ ತ್ರಾಸ ಕೊಟ್ಟು ಬಿಡ್ತಾರೆ ಒಂದೊಂದು ಸಲ. ಅಷ್ಟು ತಲೆ ಖರಾಬ್ ಆಗ್ತದೆ ನಾವು. ಏನು ಮಾಡ್ಬೇಕು ಈಗ? ಕಾರ್ಟೂನ್ ನೋಡ್ಕೊತ ಕೂತಾರೆ ಈಗ ಎಲ್ಲರೂ ಕಲ್ತು.
ನಾನು ಇದು ಇಷ್ಟು ಕಟ್ಟಿ ಚಂದ ಸಾಫ್ ಮಾಡ್ಕೊಂಡ ಮತ್ತಂದ್ರೆ ಅನ್ನಕ್ಕೂ ಇಟ್ಬಿಟ್ಟಿನಿ. ಇನ್ನು ಇಷ್ಟಿನ ಇಷ್ಟು ಮಟನ್ ಅದ. ಈಗ ಸಂಜೆ ಊಟಕ್ಕಿನ್ನ ಈಗ ಮಟನ್ ಆಗ್ತದೆ. ಮನಾರ ಒಂದು ಕೆ ಜಿ ತೊಗೊಂಬಂದ ಸಂತೋಷ್ ಮಟನ್. ಮನಾರ ಏನ ಈಗ ಬಕ್ಕುಳಷ್ಟು ಮಟನ್ ಉಳಿದದ. ಎಲ್ಲ ಸಾಫ್ನು ಮಾಡ್ಕೊಂಡು ಎಲ್ಲ ಮಾಡೀನಿ. ಮತ್ತು ಇದ್ರಾಗ ದಿನ ಚಪಾತಿ ಅವ, ಕಟ್ಟಿನೂ ಚಂದ ಸಾಫ್ ಮಾಡ್ಕೊಂಡಿನಿ. ಪ್ಲಸ್ ಇಷ್ಟು ಈಗ ಭಾಂಡೆಗಳು ಭೀ ಎಲ್ಲ ತೊಳ್ಕೊಂಬಿಟ್ಟಿನಿ ನೋಡ್ರಿ. ಕಸನೂ ಗುಡ್ಸ್ಕೊಂಡ್ಬಿಟ್ಟಿನಿ ಚಂದನತ್ತ. ಈಗ ನೀಟಾಗಿ ಈಗ ಮನೆ ಒರೆಸ್ಕೋಬೇಕಂತಲ್ಲಕತ್ತೀನಿ. ಇಬ್ರು ಸಾಬರ್ನು ನೋಡ್ರಿ ಈಗ ಮೈ ತೊಗೊಂಡಾರ ವಾಪಸ್. ಈಗ ಇಬ್ರು ಚಂದನತ್ತ ಈಗ ರೆಡಿಯಾಗಿ ಕುಂತಾರ ನೋಡ್ರಿ. ಇದಿಷ್ಟು ಮನೆ ಒರೆಸಿ ಸ್ನಾನ ಮುಗಿಸ್ಕೊಂಡು ಅವಿಷ್ಟು ಬಟ್ಟೆ ಮಡ್ಚ್ಬಿಡ್ತೀನಿ. ಆಮ್ಯಾಗ ಉಂಡು ಎಲ್ಲರೂ ವಾಪಸ್ ಮೂವಿ ನೋಡ್ಕೋತ ಕೂತ ಇಲ್ಲ ಮಾಮ. ತೊ ಮಾಡೋದಾಗಲಿಲ್ಲ ನನಗೆ ಕೆಲಸ. ಆರಾಮ್ಸೆ ಸಂಡೇ ಅಲ್ರಿ, ಫಂಡೆ. ನನಗರೆ ತಪ್ಪಿದಿಲ್ಲಲ್ರಿ, ನಾರೇ ಮಾಡೇಬೇಕಾಗ್ತದ. ಯಾರು ಮಾಡಲಕ್ಕ ಬಿಡಲಕ್ಕ, ಹೌದೇ? ನಾ ಸಂತೋಷಿಗೆ ಎಷ್ಟು ಹೇಳಕತ್ತೀನಿ ರೀ, ಸ್ವಲ್ಪ ನಾನ್ ವೆಜ್ ತಿನ್ನೋದು ಕಮ್ಮಿ ಮಾಡಿ ಕಮ್ಮಿ ಮಾಡು ಅಂತ ಕೇಸಿನ್ರ. ಅದು ಯಾಕೋ ಕಲೀಲಾರ್ದಂಗೆ ಕಾಣ್ಸಕತ್ತದ ಮಾತು. ಈಗ ಹ್ಯಾಂಗೆ ನಡ್ಲಿಕತ್ತದ ಹಂಗೆ ಗಾಡಿ ನಡ್ಸ್ಕೊಂಡು ಹೋಗೋದು, ಹೌದಿಲ್ಲ? ತಿನ್ನೋರು ತಿನ್ನಲಕ್ಕ, ಬಿಡೋರು ಬಿಡಲ್ಲ. ಯಾಕಂದ್ರೆ ಈಗ ಶ್ರಾವಣ ಸ್ಟಾರ್ಟ್ ಐತಂದ್ರೆ ಸುಮ್ಮನೆ ನಾಳೆಗೆ ಪ್ರಾಬ್ಲಮ್ ಆಗ್ಬಾರ್ದು, ಹೌದಿಲ್ಲ? ತೋ ಅದು ಹೇಳಕತ್ತಿನ. ಏನು ಮಾಡ್ತಾನೋ ಏನು ಬಿಡ್ತಾನೋ ಗೊತ್ತಿಲ್ಲ. ಬಟ್ಟೆನೂ ನಾ ಮಡ್ಚ್ಕೊಂಡಿಲ್ಲ, ಬಟ್ಟೆನೂ ಒಂದಿಷ್ಟೆಲ್ಲ ಮಡ್ಚ್ಕೊತೀನಿ. ಮತ್ತೇನು ಮಾಡಲಿ, ಹೌದು? ಈಗ ಹೊರಗೆ ಕಳ್ಸೀನಿ. ಇವಿಷ್ಟು ಬಟ್ಟೆ ಅವ ನೋಡ್ರಿ. ಇವಿಷ್ಟಿಗೆ ಬಟ್ಟೆ ಎಲ್ಲ ಮಾಡ್ಸಿರ್ತೀನಿ. ಹೊರಗೆ ಕಳ್ಸೀನಿ. ಎ ಟಿ ಎಮ್ಗೆ ಒಂದಿಷ್ಟು ರೊಕ್ಕ ತೊಗೊಂಬ ಅಂತ ಕೇಸಿನ. ಟ್ಯೂಷನ್ ಮೇಡಮ್ ಅವ್ರಿಗೆ ರೊಕ್ಕ ಕೊಡಬೇಕು. ಒಂದಿಷ್ಟು ಆ ಕಡೆ ಈ ಕಡೆ ಕೊಡವ ಸಾಮಾನು ಅದು ತೊಗೋದದ. ಅರ್ಧಾರೆ ಎಲ್ಲ ಫೋನ್ಪೇ ಮಾಡೀನಿ. ಯಾಕಂದ್ರೆ ತರಕಾರಿ ಅಣ್ಣದವ್ರು ಹೆಂಗಿರ್ತಾರೆ ಗೊತ್ತಾ? ಒಬ್ಬೊಬ್ರು ಫೋನ್ಪೇ ಇರ್ತಾವೆ, ಒಬ್ಬೊಬ್ರು ಫೋನ್ಪೇ ಇಲ್ರಿ. ಹೆಂಗಂತ ಕೇಸಿಂದ್ರ ಕ್ಯಾಶ್ನು ಇಡ್ಬೇಕಾಗ್ತದ. ಅದಕ್ಕೊಂದು ಐದು ಸಾವಿರ ರೂಪಾಯಿ ಕ್ಯಾಶ್ ತೊಗೊಂಬ ಅಂತ ಕೇಸಿಂದ್ರ ಹೇಳೀನಿ. ಅದಕ್ಕೆ ಸಂತೋಷ ಹೋಗ್ಯಾನ ಎ ಟಿ ಎಮ್ಗೆ. ಈಗ ಮಿಕ್ಕಣ ಮೈ ತೊಕೊಲತ್ತನ. ಚಿಕ್ಕಣ್ಣಂದು ಆಗ್ಯದ ನೋಡ್ರಿ. ಈಗ ಮಿಕ್ಕಣ ಮೈ ತೊಕೊಲಕತ್ತಾನ. ಈಗ ಅವ ಮೈ ತೊಕೊಂಬಂದ್ವಾಗ ನಾ ಮೈ ತೊಕೊತೀನಿ ಹೋಗ್ಕೇಸಿನ. ಈಗ ಇಬ್ರು ಸಾಬಾರೀಗ ಓದ್ಕೋತ ಕುಂತಾರ. ಮತ್ತೀಗ ಸಂತೋಷ್ ಅವ್ರು ಬಂದರು. ಇನ್ನಾಗಳ ಎ ಟಿ ಎಮ್ಗೆ ಹೋಗಿದ್ರು ಅವರು. ಅವ್ರನ್ನ ತೊಗೊಂಬಂದ್ರು. ಫೋನ್ ಬರೇ phone phone, office phone, office phone ಅನ್ಕೋತ ನಡ್ಕೋತಿರ್ತದ ಮಾತಾಡ್ಲತ್ತನ. ಸೊ ಮಾತಾಡಲಕ್ಕ ನಾನು ಪಲ್ಯ ಗರಂ ಮಾಡಕ್ಕೆ ಇಟ್ಟಿನಿ. ಅನ್ನ ಆದ ಬಗ್ಗೆ ಮತ್ತು ಸ್ನಾನ ಅದು ಮುಗಿಸ್ಕೊಂಡ ಬಟ್ಟಿನೂ ಒಕ್ಕೊಂಡು, ಇಷ್ಟು ಬಟ್ಟೆ ಒಕ್ಕೊಂಡು ಈಗ ಮೈ ತೊಕೊಂಡು ಇದು ಬೆಳಗ್ಗೆದು ಇವ್ರು ನಿನ್ನ ಬರ್ತಡೇ ಹಾಕೊಂಡು ಹೋಗಿದ್ದು ಕೆಸರನ್ ಕೆಸರಾಗ್ಬಿಟ್ಟು ಅವ್ರು ಎಲ್ಲ ಒಗದ್ಬಿಟ್ಟಿನಿ, ಎಲ್ಲ ಮಾಡೀನಿ. ಇಷ್ಟು ಚಂದ ಈಗ ಮನಿನೂ ಎಲ್ಲ ಒರ್ಸ್ಕೊಂಡು ಈಗ ಶಿಸ್ತನತ್ತೆಲ್ಲ ನೀಟಾಗಿ ಇಟ್ಬಿಟ್ಟಿನಿ. ಈಗ ಅವರಿಬ್ರು ಓದ್ಕೋತ ಕುಂತಾರ. ಅವ್ರು ಏನೊಂದು ಸ್ವಲ್ಪ ಹೊತ್ತು ಓದ್ಲಿ, ಪಲ್ಯ ಗರಂ ಆಗತ್ತನ. ನಾ ಇಷ್ಟು ಅವಿಷ್ಟು ಬಟ್ಟೆ ಮಡಚ್ಕೇಸಿನ ಶಿಸ್ತನತ್ತ ಊಟ ಮಾಡಿ ಪಿಕ್ಚರ್ ನೋಡ್ಕೋತ ಮಕ್ಕೊಂಬಿಡೋದು ನೋಡಿ. ಇದೇ ಲೈಫ್ ನೋಡ್ರಿ. ಇದಕ್ಕೆ ಬಿಟ್ಟು ಬೇರೆ ಏನು ಲೈಫೇ ಇಲ್ಲ ನಮಗೆ. ನೋಡ್ರಿ ಈಗ ಚಂದನತ್ತೀಗ ಮಟನ್ನು ಕುದ್ದದ. ಈಗ ಅವಿಷ್ಟು ಸರಸರ ಬಟ್ಟೆ ಮಡ್ಚ್ಕೊಂಡ್ ಬಳಕ ಎಲ್ಲರೂ ಕಲ್ತ್ಕೇಸಿಂದ ಊಟ ಮಾಡ್ತೀವಿ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟಿ ಫೋಲ್ಡ್ ಮಾಡ್ಲತ್ತಾರ ನೋಡ್ರಿ.
ಹ್ಞೂ
ಇವು ಆಗ್ಯಾವ.
ಮುಂಜಾನೆ ಹಿಡ್ದು ಮಾಡ್ಬೇಕಂತಂದ ಮಾಡೋದೇ ಆಗಲಿಲ್ಲ ನೋಡ್ರಿ. ನನಗೆ ಬಟ್ಟೆ ಮಡ್ಚೋದಾಗಿಲ್ಲ. ಈಗೇನ ಈಸ್ ಬಟ್ಟೆ ಅವ ನೋಡ್ರಿ. ಈಗ ದಿನ ಮಡ್ಚಿರ್ತೀನಿ, ದಿನ ಹರಿದು ಬಿಡ್ತಾರೆ ಪೂರ. ದಿನ ಮಡ್ಚಿರ್ತೀನಿ, ದಿನ ಅಟ್ಟೆ. ಈಗ ಮತ್ತೊಂದು ನಮ್ ಇಷ್ಟು ಬಟ್ಟೆ ಒಗ್ದೀನಿ, ಹೋಗಿ ವಾಷಿಂಗ್ ಮಷಿನ್ದಾಗ ಹಾಕಿಟ್ಬಿಟ್ಟಿನಿ, ಅವಕ್ಕೆ ಒಣಗಿಸ್ಬಿಟ್ಟಿನಿ. ಈಗ ಆಮ್ಯಾಗ ನೋಡಿದ್ರೆ ಐತವು. ಮುಂಜಾನೆ ಒಣಗ್ಸ್ರೆ ಐತಿ ಅಂತ ಕಿಸಿಂದ ಬಿಟ್ಟಿನಿ ರೀ ಸುಮ್ಮ. ಮತ್ತೆ ಏನು ಮಾಡಿರಿ ಈಗ? ಬಟ್ಟೆ ಭಾಳ ಇವು ಬಿಸಿಗೆ ಒಣಗ್ಸ್ಬೇಕು. ಇವಾಗೆಲ್ಲ ಈಗ ಮಡಚಿಟ್ಬಿಡ್ತೀನಿ ಇವಕ್ಕೆ.
ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಮಿ. ಚಪಾತಿ ಮತ್ತಂದ್ರೆ ಉಳ್ಳಾಗಡ್ಡಿ, ನಿಂಬಿಕಾಯಿ, ಮಟನ್ ಸಾರ ಮತ್ತಂದ್ರೆ ಬಿಸಿ ಅನ್ನ ಮಾಡೀನಿ. ಮನ್ ಅಕ್ಕಿ ತೊಗೊಂಡು ಬಂದಿದ್ದಲ್ರಿ, ಅದೇ ಮಾಡೀನಿ. ಹ್ಯಾಂಗಾಗ್ಯದೋ ಏನೋ ಏನು ಸುದ್ದಿಯೋ ಊಟ ಮಾಡೇ ಗೊತ್ತಾಗ್ತದ. ಊಟ ಮಾಡಿದ ಕೇಳ್ತೀನಿ ಹೆಂಗದ ಏನದ ಇದ್ರ ಟೇಸ್ಟ್ ಅಂತ ಕೇಸಿನ. ಸೇಮ್ ಆ್ಯಸ್ it is ಹಂಗೆ ಅವ, ಏನು ಚೇಂಜಸ್ ಅವ ನೋಡಮ್ರಿ ಇದ್ರಾಗ. ಮತ್ತಂದ್ರೆ ಮಟನ್ ಯಾರ್ಯಾರಿಗೆ ಇಷ್ಟ ರೀ ಮಟನ್? ಬರ್ರಿ ನಮ್ಮ ಮನೆಗೆ, ಏಕ್ದಮ್ ಮಸ್ತ್ ಏಕ್ದಮ್ ಟೇಸ್ಟಿ ಟೇಸ್ಟಿ ಮಟನ್ ಅದ ನೋಡಿ. ಬರ್ರಿ ಎಲ್ಲರೂ ಊಟ ಮಾಡಕತ್ತೀರಿ.
इसका नाम राजू.
ನೋಡ್ರಿ, ಊಟ ಅದೇ ಜಸ್ಟ್ ಮುಕ್ಕೋಬೇಕಿನ್ನ.
ऐसे कुछ चुटकी.
ಹ್ಞೂ ಈಗ ಎಲ್ಲರದು ಊಟ ತಿಂಡಿ ಎಲ್ಲ ಇತ್ತು ಮಸ್ತ್ ಅನ್ನತ್ತ. ಸಂತೋಷ ಹೇಳಿದ ಮಾತು ಕೇಳಲಾಗ್ಯದ. ಒಂದು ನಂದು ಭಯಂಕರ ಜಗಳಗಳು ನಡ್ದಾವ ಮನ್ಯಾಗ.
I am an ad.
ಹೊಡಪೇಟಲ್ರಿ, ಬಾಯ್ ಬಾಯ್ ಜಗಳ ಇರ್ತಾವ್ರಿ, ಅಂಥವು ನಡೀತಾವ ನಂದು ಒಂದು. ಹೊಡಪೇಟಾದ್ರೆ ಯಾರ್ದಾರ ಒಬ್ರದ್ದು ಮರ್ಡರ್ ಆಗ್ಬಿಡ್ತದನ ಒಂದಲ್ಲ ಒಂದಿನ. ಹಿಂಗದ ಪ್ರೊಸೆಸರ್. ಏ ಹಂಗೆ ಮಾಡ್ಬಾರ್ದು. ಸೊ ಎಲ್ಲರಿಗೆ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡಬೇಕು? ಮೂರು ಮಂದಿ ಹೇಳ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹ್ಞೂ ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ. ಹ್ಞೂ ಹೌದು, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಳಾಮಿ.
ಹ್ಞೂ.
ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀವಿ.
ನಮ್ಮ
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ
Good night.
Good night.
Good night. ನನಗೆ ಸುಸ್ತಲದ ಏನು ಶಿಸ್ತಲತ್ತ ಮಕ್ಕೊಂಬಿಡ್ತೀವಿ ನೋಡ್ರಿ.